ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ part time job, part time ಉದ್ಯೋಗದ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ ಸ್ನೇಹಿತರೆ. ನಾಲ್ಕು ಗಂಟೆ ಕೆಲಸ, ಏಳುನೂರ ಐವತ್ತು ರೂಪಾಯಿ ಸಂಬಳ. ಸ್ನೇಹಿತರೆ, ಇದರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಇದು ಆನ್ಲೈನ್ ಕೆಲಸ ಅಲ್ಲ, ಇದು ರಿಯಲ್ ಆಗಿ ವರ್ಕ್ ಮಾಡುವಂಥದ್ದು ಇದು. ಸ್ನೇಹಿತರೆ, ಇದು ಮೊದಲಿಗೆ ಬೆಂಗಳೂರಿನಲ್ಲಿರೋರಿಗೆ ಅವಕಾಶ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಸುಮಾರು ನೂರು ಕಡೆ ಈ ಒಂದು ಅವಕಾಶವನ್ನು ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅವರು. ಈ ಒಂದು ಕೆಲಸ ಏನು ಅಂತಂದರೆ, ಪುಸ್ತಕವನ್ನು ಒಂದು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಜನಸಂಖ್ಯೆ ಹೆಚ್ಚಾಗಿ ಹೊರ ಓಡಾಡ್ತಾರೆ, ಹೋಟೆಲ್ಗಳಿರ್ಬೋದು, ಪಾರ್ಕ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಈ ಥರ ಕೆಲವೊಂದು ಜಾಗಗಳಲ್ಲಿ ಹೆಚ್ಚಿನ ಜನ ಓಡಾಡುವಂಥ ಜಾಗದಲ್ಲಿ ಒಂದು ಚಿಕ್ಕದ ಒಂದು ನೀವು ಒಂದು ಬುಕ್ಸನ್ನು, ಅಂದರೆ ಅವರು ಬುಕ್ಸನ್ನು ಕೊಡ್ತಾರೆ, ಆ ಬುಕ್ಸನ್ನು ಟೇಬಲ್ಸನ್ನು ಹಾಕ್ಕೊಳೋದು. ಅಂದರೆ ಬೆಳಗ್ಗೆ ಆರೂವರೆಯಿಂದ ಮಧ್ಯ ಅಂದರೆ ಹತ್ತುವರೆವರೆಗೂ ನಾಲ್ಕು ಗಂಟೆ ಕೆಲಸ ಇರುತ್ತೆ ಬೆಂಗಳೂರಿನಲ್ಲಿ. ಆಸಕ್ತರು ಯಾರಿಗೆ ಕೆಲಸ ಬೇಕಿದೆ, ಯಾರಿಗೆ ಜಾಬ್ ಬೇಕಿದೆ, ಯಾರು ಸ್ಟೂಡೆಂಟ್ಸ್ ಆಗಿದ್ದಾರೆ, ಕಾಲೇಜ್ ಮಕ್ಕಳಿದ್ದಾರೆ, ನಮಗೆ ಒಂದು ಸ್ವಲ್ಪ ಪಾಕೆಟ್ ಮನಿ ಬೇಕು, ಒಂದು ಸ್ವಲ್ಪ ದುಡ್ಡು ಬೇಕಾಗ್ತದೆ ಅನ್ನೋಂಥವ್ರು ಈ ಕೆಲಸವನ್ನು ಮಾಡ್ಬೋದು ಸ್ನೇಹಿತರೆ. ಬೆಂಗಳೂರಿನಲ್ಲಿ ಕೇವಲ ನಾಲ್ಕು ಗಂಟೆ ಕೆಲಸ. ಹಾಗಾದರೆ ನೀವು ಯಾವ ಪುಸ್ತಕಗಳನ್ನು ಮಾರಬೇಕು? ಕನ್ನಡ ಪುಸ್ತಕಗಳನ್ನು ಓದುಗರಿಗೆ ತಲುಪಿಸುವಂಥ ಒಂದು ಸುಲಭವಾದ ಕೆಲಸ. ಇಲ್ಲಿ ಯಾವುದೇ ಟಾರ್ಗೆಟ್ ಇರೋದಿಲ್ಲ. ನೀವು ಅಲ್ಲಿ ಹೋಗ್ತೀರಾ ಆರೂವರೆಗೆ, ಬೆಳಗ್ಗೆ ಆರೂವರೆಯಿಂದ ಹತ್ತುವರೆವರೆಗೂ ಪ್ರತಿ ಭಾನುವಾರ ಈ ಕೆಲಸ ಇರುತ್ತೆ ಸ್ನೇಹಿತರೆ. ಯಾರಾದರೂ ಈ ಥರ ಕೆಲಸ ಮಾಡೋದಕ್ಕೆ ಆಸಕ್ತಿ ಇರೋಂಥವ್ರು ನಾನು ಹೇಳುವಂಥ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜನ್ನು ಮಾಡಿ ಸ್ನೇಹಿತರೆ. Seven zero double two one two two one two one ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಕೆಲಸವನ್ನು ಕೊಡ್ತಾ ಇರೋಂಥವ್ರು ಯಾರು ಅಂದರೆ ವಿ ಎಸ್ ಎಸ್ ಮುಖ್ಯಸ್ಥರಾಗಿದ್ದಾರೆ. ಅಂದರೆ ವಿಷ್ಣು ಸೇವಾ ಸಮಿತಿ ಅದರ ಅಧ್ಯಕ್ಷರೂ ಸಹ ಆಗಿರುವಂತಹ ವಿಷ್ಣುವರ್ಧನ್ ಅವರ ಅಭಿಮಾನಿ ಶ್ರೀನಿವಾಸ್ ಅಂತ ಇವರು ನಿಮಗೆ ಈ ಒಂದು ಕೆಲಸವನ್ನು ಕೊಡ್ತಾ ಇದ್ದಾರೆ. ಭಾಳ ಸ್ವಾಭಿಮಾನದಿಂದ, ಭಾಳ ಅಭಿಮಾನದಿಂದ ನೀವು ಕನ್ನಡ ಪುಸ್ತಕಗಳನ್ನು ಒಂದು ಸ್ಟ್ಯಾಂಡ್ ಹಾಕ್ಕೊಟ್ಟಿರ್ತಾರೆ, ಜಾಗ ತೋರಿಸುತ್ತಾರೆ, ಅಲ್ಲಿ ಪುಸ್ತಕಗಳನ್ನು ಮಾರುವಂತಹ ಒಂದು ಕೆಲಸ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಯಾವುದೇ ನಿಮ್ಮ ಮುಜುಗರ ಪಡೋ ಅಗತ್ಯ ಇಲ್ಲ. ಯಾಕೆ ಅಂದರೆ ನೀವು ಸ್ವಾಭಿಮಾನದಿಂದ ಕನ್ನಡ ಪುಸ್ತಕಗಳನ್ನು ಓದುಗರಿಗೆ ತಲುಪಿಸುವಂತಹ ಒಂದು ಜವಾಬ್ದಾರಿಯುತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಕೂಡಲೇ ನಾನು ಹೇಳಿರುವಂಥ ವಾಟ್ಸಪ್ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡಿ, ಕಾಲ್ ಮಾಡೋಕ್ಕೋಗ್ಬೇಡಿ. ಎಲ್ಲ ವಿಷಯವನ್ನು ಡೀಟೈಲಾಗಿ ವಾಟ್ಸಪ್ ಮಾಡಿ. ಈ ಒಂದು ವಿಡಿಯೋ ನೋಡ್ತಾ ಇರೋಂಥವ್ರು ಯಾರ್ಯಾರು ಜಾಬನ್ನು ಹುಡುಕ್ತಾ ಇರ್ತಾರೆ, ಭಾನುವಾರ ದಿನಗಳಲ್ಲಿ ಕೆಲಸ ಮಾಡಬೇಕು ಅಂತ ತುಂಬಾ ಕಷ್ಟಪಡ್ತಾ ಇರ್ತಾರೆ, ಪಾರ್ಟ್ ಟೈಮ್ ಜಾಬ್ ಬೇಕು ಬೇಕು ಅಂತ ಇರ್ತಾರೆ, ಅಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡಿ, ಅವ್ರಿಗೂ ನಿಮ್ಮ ಕಡೆಯಿಂದ ಸಹಾಯ ಆಗಲಿ ಸ್ನೇಹಿತರೆ. ಹಾಗೆ ವಿಡಿಯೋ ನೋಡ್ತಿರುವಂಥ ಎಲ್ಲ ಸ್ನೇಹಿತರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾರೆ ಎಲ್ಲರಿಗೂ ಧನ್ಯವಾದ. Thank you.